बोलो भारत माता की जय। बोलो भारत माता की ಜೈ। ಆತ್ಮೀಯ ಬಂಧುಗಳೇ, ನಿನ್ನೆ ನಡೆದಂತ ಘಟನೆ, ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಘಟನೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ಕರ್ನಾಟಕ ರಾಜ್ಯದವರು ಸೇರಿ ಈ ದೇಶದ 27 ಜನ ಉಗ್ರರು, ಭಯೋತ್ಪಾದಕರು ನಿನ್ನೆ ಅವರನ್ನ ಹತ್ಯೆಯನ್ನ ಮಾಡಿರ್ತಾರೆ. ಇದೆಲ್ಲ ಬಹಳ ನಿನ್ನೆ ಮಧ್ಯಾಹ್ನದಿಂದ ಕೂಡ ಈ ಭಾರತ ದೇಶಕ್ಕೆ ಒಂಥರ ಸೂತಕದ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಎಲ್ಲ ಈ ಭಾರತ ದೇಶದ ಭಾರತ ತಾಯಿ ಮಡಿಲಲ್ಲಿ ನಾವೆಲ್ಲರೂ ಕೂಡ ಎಲ್ಲ ವರ್ಗದ ಎಲ್ಲ ಧರ್ಮದವರು ಕೂಡ ನಾವು ಶಾಂತಿಯುತೆಯಿಂದ ನಾವು ಹಿಂದೆ ಹಿಂದೆ ಕೂಡ ಬಾಳ್ಕೊಂಡು ಬರ್ತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಭಯೋತ್ಪಾದಕರ ಅಟ್ಟಹಾಸ ಬಹಳ ಕಡೆ. ಇವತ್ತು ನಮ್ಮ ಆರ್ಮಿಯವರಾಗ್ಬೋದು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಆಗ್ಬೋದು, ಸಾರ್ವಜನಿಕರಾಗ್ಬೋದು, ಇವರೆಲ್ಲರೂ ಕೂಡ ಉಗ್ರಗಾಮಿಗಳು ಹತ್ಯೆ ಮಾಡುವಂತ ಕೆಲಸನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆಲ್ಲ ನಾವು ಕಡಿವಾಣ ಹಾಕ್ಬೇಕು. ಯಾಕಂದ್ರೆ ನಾವೆಲ್ಲರೂ ಕೂಡ ಒಂದಾಗ್ಬೇಕು. ಇವತ್ತು ನಮ್ಮ ದೇಶ ಉಳಿಬೇಕು, ನಮ್ಮ ಮುಂದಿನ ಪೀಳಿಗೆ ಉಳಿಬೇಕು ಅಂದ್ರೆ ನಾವೆಲ್ಲ ಎಚ್ಚೆತ್ಕೊಂಡು ಈ ರೀತಿ ಒಂದು ಪ್ರತಿಭಟನೆ ಮಾಡಿ, ನಾವು ಇದ್ದೀವಿ ಈ ದೇಶನ ಕಾಪಾಡ್ಲಿಕ್ಕೆ, ನಾವು ಈ ದೇಶನ ಮುಂದುವರ್ಸ್ಲಿಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಿದ್ದೀವಿ ಅಂತ ಹೇಳಿ ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ನಾವು ಕೂಗ್ಬೇಕಾಗ್ತದೆ. ಇಲ್ಲ ಅಂದ್ರೆ ಕೆಲವರು ಯಾರು ಉಗ್ರಗಾಮಿಗಳು ಪಾಕಿಸ್ತಾನದಿಂದ ಅಥವಾ ಬೇರೆ ದೇಶದಿಂದ ಬಂದು ನಮ್ಮ ದೇಶನ ಹಾಳು ಮಾಡ್ಲಿಕ್ಕೆ ಇವತ್ತು ಸಂಚಿನ ರೂಪಿಸುವಂತ ಕೆಲಸನ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಅವ್ರ ಮೇಲೆ ನಿಗಾವನ್ನು ಇಟ್ಟು, ಯಾರು ಈ ದೇಶದ ತಂಟೆಗೆ ಬರ್ತಾರೆ ನೀವು ಅವ್ರನ್ನ ಹೊಡೀರಿ, ಇಲ್ಲಾಂದ್ರೆ ನಮ್ಮನ್ನು ಆರ್ಮಿ ಕರ್ಕೊಂಡು ಹೋಗಿ ನಾವು ಕೂಡ ಎದೆ ಕೊಡೋಕೆ ನಾವು ತಯಾರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಸಾಕಷ್ಟು ಜನ ನಾನು ನೋಡಿದೀವಿ, ಮಾಧ್ಯಮದಲ್ಲಿ ನಾವೆಲ್ಲ ನೋಡಿರ್ತೀವಿ. ನಮ್ಮ ಶಿವಮೊಗ್ಗ ಮೂಲದ ಒಬ್ಬ ಯುವತಿ, ನಮ್ಮ ಸಹೋದರಿ ಪಾಪ ಆತನ ಗಂಡನ ಕಳ್ಕೊಂಡು ಆತನ ಮುಸ್ಲಿಂ ಬಂಧುಗಳೇ ಅವ್ರನ್ನ ಕರ್ಕೊಂಡು ಬಂದು ಕೆಳಗಡೆ ಬಿಡ್ತಾರೆ, ಆಕೆನೆ ಹೇಳ್ತಾರೆ. ಹಂಗಾಗಿ ನಾವಿವತ್ತು ಭಯೋತ್ಪಾದಕರ ವಿರುದ್ಧ ನಾವು ಹೋರಾಟ ಮಾಡಬೇಕೇ ಹೊರತು ಯಾವುದೇ ಒಂದು ಧರ್ಮದ ವಿರುದ್ಧ ನಾವು ಹೋರಾಟ ಮಾಡೋದು ಅದು ಸೂಕ್ತ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸಾಕಷ್ಟು ಎಲ್ಲ ಧರ್ಮ, ಎಲ್ಲ ವರ್ಗದ ಬಂಧುಗಳು ನಾವಿವತ್ತು ಸಕಲೇಶಪುರ ತಾಲೂಕಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಕೂಡ ಭಯೋತ್ಪಾದಕರನ್ನ ಗುಂಡಿಕ್ಕಿ ಕೊಲ್ಲೋದಕ್ಕೆ ನಾವು ಕೂಡ ರೆಡಿ ಇದ್ದೀವಿ. ಬರೀ ನಾವು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ನಾವು ಮನೆ ಸೇರುವಂತ ಮಕ್ಕಳಲ್ಲ ನಾವು. ನಾವು ಈ ಭಾರತ ದೇಶದ ಮಕ್ಕಳು, ಈ ಭಾರತಕ್ಕೆ ಸ್ವಾತಂತ್ರ್ಯ ತಂದು ಹೋರಾಟ ಮಾಡಿ ತಂದುಕೊಟ್ಟಿರುವಂತ ಅವ್ರ ಭಿಕ್ಷೆನಲ್ಲಿ ನಾವು ಇವತ್ತು ಬದುಕ್ತಾ ಇದೀವಿ. ಇವತ್ತು ನಾವೆಲ್ಲ ಬದುಕಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ.
ಅದನ್ನ ಎಚ್ಚೆತ್ಕೊಂಡು ಎಲ್ಲರೂ ಕೂಡ ನಾವು ಯಾವ ಸರ್ಕಾರದ ಮೇಲೇನು ನಾವು ಹೇಳಿಕೆಗಳನ್ನ ಕೊಡಕ್ಕೆ ಹೋಗಬಾರ್ದು. ಇದು ನಮ್ಮೆಲ್ಲರ ಜವಾಬ್ದಾರಿ. ಎಲ್ಲ ವರ್ಗದ ಎಲ್ಲ ಧರ್ಮದ ಜನರದ್ದು ಕೂಡ ಇವತ್ತು ಜವಾಬ್ದಾರಿ ಇದೆ. ನಾವು ಇದೇ ರೀತಿ ಏನಾದರೂ ದಾಳಿ ನಡೀತದೆ, ಪುಲ್ವಾಮಾ ದಾಳಿ ನಡೀತು. ಈ ದೇಶದಲ್ಲಿ ಒಬ್ಬ ಮಿಲಿಟರಿ ಆರ್ಮಿ ಅವರಿಗೆ ಇವತ್ತು ರಕ್ಷಣೆ ಇಲ್ಲ ಅಂದ್ರೆ ಸರ್ವಸಾಮಾನ್ಯ ಜನಕ್ಕೆ ಎಲ್ಲಿ ನಮಗೆ ರಕ್ಷಣೆ ಸಿಗುತ್ತೆ ಅಂತ ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗ್ತದೆ. ಇಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸೂಕ್ತವಾದಂತ ತನಿಖೆ ಮಾಡಿ ಯಾರು ಅಂತ ಹೇಳಿ ಇದುವರೆಗೂ ಕೂಡ ಹೇಳಲಿಲ್ಲ. ಇದನ್ನು ಕೂಡ ಜನಗಳ ಮುಂದೆ ತಾವು ಕೇಂದ್ರ ಸರ್ಕಾರದವರು ತಾವು ದಯಮಾಡಿ ಹೇಳ್ಬೇಕು. ಅವ್ರನ್ನ ನೀವು ಹೊಡೆದಾಕಿದ್ದೀರಾ ಅಥವಾ ಇನ್ನೂ ಓಡಾಡಕ್ ಬಿಟ್ಟಿದ್ದೀರಾ? ಮತ್ತೆ ಇನ್ನಷ್ಟು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಸಾರ್ವಜನಿಕರನ್ನ ಹೊಡೆದಾಕಕ್ಕೆ ಏನಾದ್ರು ನೀವೇ ಹೇಳ್ ಕಳ್ಸಿದ್ದೀರಾ ಅಂತ ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ದೇಶ ಮೂಲೆ ರಾಜ್ಯದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ರಾಜ್ಯ ಮೂಲೆ ಮೂಲೆ ಇರ್ತಕ್ಕಂಥ ಎಲ್ಲ ಪ್ರವಾಸಿಗರು ಕೂಡ ಇವತ್ತು ಕಾಶ್ಮೀರ ಒಳ್ಳೆ ವಾತಾವರಣ ಇದೆ ಅಂತ ಹೇಳಿ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅದನ್ನ ನೋಡಿದ್ರೆ 27 ಜನ ಇವತ್ತು 27 ಕುಟುಂಬ ಈ ದೇಶನೇ ಸ್ತಬ್ಧವಾಗಿದೆ. ಹಂಗಾಗಿ ನಾವು ಅವರ ವಿರುದ್ಧ, ಭಯೋತ್ಪಾದಕರ ವಿರುದ್ಧ ಯಾರೇ ಆಗ್ಲಿ ನಾವು ಧಿಕ್ಕಾರವನ್ನು ಕೂಗ್ತೀವಿ, ಮುಂದಿನ ದಿನದಲ್ಲಿ ಹೋರಾಟವನ್ನು ಮಾಡ್ತೀವಿ. ಈ ಭಯೋತ್ಪಾದನೆ ನಿಲ್ಲೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ತಾವೆಲ್ಲ ಅತಿ ಹೆಚ್ಚು ನಾವು ಮಧ್ಯಾಹ್ನ 1, 1:30 ಗಂಟೆಗೆ ನಾವು ಫೋನ್ ಮುಖಾಂತರ ನಾವೆಲ್ಲರಿಗೂ ತಿಳಿಸಿದ್ದೀವಿ. ಆದ್ರೂ ಇಷ್ಟೊತ್ತಾದ್ರೂ ಕೂಡ ತಾವು ಇಷ್ಟೊಂದು ಹೆಚ್ಚು ಸಂಖ್ಯೆಯಲ್ಲಿ ತಾವೆಲ್ಲ ದೇಶದ ಮೇಲೆ ಅಭಿಮಾನ ಇಟ್ಟು ಯಾರು ನಮ್ಮನ್ನು ಕಳ್ಕೊಂಡಿದ್ದೀವಿ 27 ಜನ ಈ ದೇಶದಲ್ಲಿ, ಅವ್ರ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟು ಅವ್ರಿಗೆ ಶ್ರದ್ಧಾಂಜಲಿ ಕೊಡ್ಲಿಕ್ಕೆ, ಅವ್ರಿಗೆ ಆತ್ಮಸ್ಥೈರ್ಯ ತುಂಬಲಿಕ್ಕೆ ನಾವು ಇದ್ದೀವಿ, ಈ ದೇಶನ ಕಟ್ಟಲಿಕ್ಕೆ, ಈ ದೇಶನ ಮುನ್ನಡೆಸ್ಲಿಕ್ಕೆ ಅಂತ ತಾವೆಲ್ಲ ಏನ್ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನ ತಿಳಿಸಿ, ನಾವು ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ನಾವು ಬರೀ ನಾನು ಆಗ್ಲೇ ಹೇಳಿದ್ದೀನಿ, ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಮನೆ ಸೇರೋ ಮಕ್ಕಳು ನಾವಲ್ಲ, ಮುಂದಿನ ದಿನ ನಾವು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ತಾವೆಲ್ಲ ಪ್ರತಿಭಟನೆ ಬಂದಿದ್ದೀರಿ, ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.